ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyashree Chennabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತವನ್ನು ಕೋರ್ತಾ ಇವತ್ತಿನ ಸಂಚಿಕೆಯಲ್ಲಿ ಪೈಲ್ಸ್, ಮೂಲವ್ಯಾಧಿ, ಫಿಜರ್ ಆಗಿರ್ಬೋದು, ಪೈಲ್ಸ್ ಆಗಿರ್ಬೋದು, ಇದರ ಪರಿಹಾರವನ್ನು ಕುರಿತಾಗಿ ಮಾಹಿತಿ ನೋಡೋಣ. ಆದ್ಮೇಲೆ ಈ ಸಮಸ್ಯೆ ಬರಲಿಕ್ಕೆ ಮುಖ್ಯ ಕಾರಣ ಅಂದರೆ ಅಜೀರ್ಣ, ಮಲಬದ್ಧತೆ, ಮಾನಸಿಕ ಒತ್ತಡಗಳಾಗಿರ್ಬೋದು, ಕೆಲವೊಮ್ಮೆ ಅವು ಕೂಡ ಕಾರಣ ಆಗ್ತವೆ. ಹೆಚ್ಚು ಹೊತ್ತು ಕುಂತು ಕೆಲಸ ಮಾಡೋದ್ರಿಂದ ಪೈಲ್ಸ್ ಬರುತ್ತೆ. ಆಮೇಲೆ ಉಷ್ಣ ಪದಾರ್ಥಗಳನ್ನು ಹೆಚ್ಚಾಗಿ ಸೇವನೆ ಮಾಡೋದ್ರಿಂದ, ಜೊತೆಗೆ ಖಾರದ ಪದಾರ್ಥಗಳ ಒಂದು ಸೇವನೆಯನ್ನು ಮಾಡೋದ್ರಿಂದ, ಮಸಾಲೆ ಪದಾರ್ಥಗಳನ್ನು ಹೆಚ್ಚಾಗಿ ಸೇವನೆ ಮಾಡೋದ್ರಿಂದ, ಫಾಸ್ಟ್ ಫುಡ್ಡು, ಜಂಕ್ ಫುಡ್ಗಳನ್ನು ಸೇವಿಸೋದ್ರಿಂದ ಇಂತಹ ಸಮಸ್ಯೆಗಳು ಹೆಚ್ಚಾಗಿ ಬರ್ತವೆ. ಒಣ ಆಹಾರಗಳು ಡ್ರೈ ಡ್ರೈ ಇರ್ತದೆ, ಅದರಲ್ಲಿ ಸ್ನಿಗ್ಧತೆಯೇ ಇರೋದಿಲ್ಲ. ಅಂತಹ ಒಂದು ಆಹಾರ ತಿಂದಾಗ ಶರೀರದಲ್ಲಿ ಆ ಒಂದು ವೃಕ್ಷತೆ ಹೆಚ್ಚಿಗೆ ಆಗಿ ನಮ್ಮ ಒಂದು ಜೀರ್ಣಾಂಗ ವ್ಯವಸ್ಥೆಗೆ ತೊಂದರೆ ಉಂಟಾಗಿ ಮಲಬದ್ಧತೆ ಹೆಚ್ಚಾಗ್ತಾ ಹೆಚ್ಚಾಗ್ತಾ ಅಲ್ಲಿ ಮಲದ್ವಾರದಲ್ಲಿ ಬ್ಲಡ್ ವೆಸಲ್ಗಳು ಸ್ವೆಲ್ಲಿಂಗ್ ಬರ್ತವೆ. ಅದನ್ನು ಮೊಳಕೆ ಮೂಲವ್ಯಾಧಿ ಅಂತ ಕರೀತಾರೆ. ಅಲ್ಲಿ ಮಲದ್ವಾರದಲ್ಲಿ ಸೀಳ್ತದೆ ಮಲದ್ವಾರ, ಅದನ್ನು ಪಿಜರ್ ಅಂತ ಕರೀತಾರೆ. ಇಂಥ ಸಮಸ್ಯೆಗಳು ಬರ್ತವೆ. ಅದಕ್ಕೆ ಆಹಾರದಲ್ಲಿ ಸ್ನಿಗ್ಧತೆ ಇರಲಿ, ಸೊಪ್ಪು, ತರಕಾರಿ, ಹಣ್ಣುಗಳನ್ನು ನಾವು ಸರಿಯಾಗಿ ಸೇವನೆ ಮಾಡೋಣ. ಅದರ ಜೊತೆಗೆ ತುಪ್ಪದ ಸೇವನೆ ಮಾಡೋಣ. ಹಾಲು, ಮೊಸರು, ಬೆಣ್ಣೆ, ಮಜ್ಜಿಗೆ, ತುಪ್ಪ, ಹೈನುಗಾರಿಕೆ ಪದಾರ್ಥಗಳನ್ನು ಸೇವನೆ ಮಾಡೋದ್ರಿಂದ ಇಂಥ ಸಮಸ್ಯೆಗಳನ್ನ ನಾವು ತಡೆಗಟ್ಟಬಹುದು. ಜೊತೆಗೆ ಹೆಚ್ಚು ಹೊತ್ತು ಕುಂದಿರ್ತಕ್ಕಂಥವ್ರು, ಆಫೀಸ್ನಲ್ಲಿ ಕೆಲಸ ಮಾಡೋರು, ಆಮೇಲೆ ಡ್ರೈವರ್ಗಳಾಗಿರ್ಬೋದು, ಟೈಲರ್ಗಳಾಗಿರ್ಬೋದು, ಇಂಥವ್ರು ಆಗಾಗ ಸ್ವಲ್ಪ ಎದ್ದು ಓಡಾಡುವ ಪ್ರಯತ್ನವನ್ನು ಮಾಡಿ. ಇನ್ನು ಇದಾದಮೇಲೆ ಈಗಾಗಲೇ ಸಮಸ್ಯೆ ಬಂದಾಗಿದೆ, ಇದನ್ನು ಸರಿಪಡಿಸ್ಕೊಳ್ಳೋ manemaddu ನ್ನು ತಿಳಿಸಿ ಅಂತ ಹೇಳಿದರೆ, ಅದಕ್ಕೆ ಉತ್ತಮ manemaddu ಅಂದರೆ ಈ ಮುಟ್ಟಿದ್ರ ಮನಿ ಸೊಪ್ಪು ಅಂತ ಬರುತ್ತೆ. ಆ ಮುಟ್ಟಿದ್ರ ಮನಿ ಸೊಪ್ಪನ್ನು ಜಜ್ಜಿ ರಸ ತೆಗಿಬೇಕು. ಅದರ ಒಂದು 8 ಚಮಚ ರಸವನ್ನು ಒಂದು ಗ್ಲಾಸ್ ಮಜ್ಜಿಗೆಗೆ ಮಿಕ್ಸ್ ಮಾಡಿ ಬೆಳಗ್ಗೆ ಕುಡಿಬೇಕು. ಇದು ಬೆಳಗಿನ ಒಂದು manemaddu ಆಯಿತು. ಇನ್ನು ಮಧ್ಯಾಹ್ನ, ನಾಳೆ ಮಧ್ಯಾಹ್ನ ಸೇವನೆ ಮಾಡಬೇಕಂದ್ರೆ ಇವತ್ತೇ ಅದನ್ನು ರೆಡಿ ಮಾಡೋದು ಹೇಗೆ ಅಂದರೆ, ಈ ನಿರಂಜನ ಫಲದ ಬೀಜ ಅಂತ ಬರ್ತದೆ. ಆ ನಿರಂಜನ ಫಲದ ಬೀಜವನ್ನು 8ರಿಂದ 10 ನೆನೆಸ್ಬೇಕು ರಾತ್ರಿ. ಮಧ್ಯಾಹ್ನದ ಹೊತ್ತು, ಮುಂದಿನ ದಿನ ಮಧ್ಯಾಹ್ನದ ಹೊತ್ತು ಅದನ್ನು ಕಿವುಚಿ ಆ ರಸವನ್ನು ಕುಡಿಯೋದು. ಬೆಳಗ್ಗೆ ಮುಟ್ಟಿದ್ರ ಮನೆ ಸೊಪ್ಪಿನ ರಸ ಮತ್ತು ಮಜ್ಜಿಗೆ, ಮಧ್ಯಾಹ್ನ ನಿರಂಜನ ಫಲ. ಸಂಜೆ ಹೊತ್ತು ಏನು ಮಾಡ್ಬೇಕಂದ್ರೆ, ಇಂಗ್ಳಾರ್ ಕಾಯಿ ಅಂತ ಬರುತ್ತೆ, ಇಂಗ್ಳಾರದ ಕಾಯಿ, ಅದರ ತಿರುಳನ್ನು ತೆಗಿಬೇಕು. ತಿರುಳನ್ನು ತೆಗೆದು ಒಂದು 4 ಉಂಡೆ ಮಾಡಬೇಕು. ಆ 4 ಇಂಗ್ಳಾರ್ ಕಾಯಿ ಉಂಡೆ ಕಡಲೆಕಾಳು ಗಾತ್ರದಷ್ಟು. ಅದರ ಜೊತೆಗೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಈ ಮುಟ್ಟಿದ್ರ ಮನೆ ಸೊಪ್ಪನ್ನು ರಸ ತೆಗಿಬೇಕು. ಒಂದು 2-3 ಚಮಚ, 2ರಿಂದ 3 ಚಮಚ ಸಾಕು. ಅದನ್ನು ಇಂಗ್ಳಾರ್ಕಾಯಿ ಮತ್ತು ಮುಟ್ಟಿದ್ರ ಮನೆ ಸೊಪ್ಪಿನ ರಸ ಇವೆರಡನ್ನೂ ಸೇರಿಸಿ ಒಂದು ಅರ್ಧ ಗ್ಲಾಸ್ ಎಳೆನೀರು, ಒಂದು ಅರ್ಧ ಅಥವಾ ಒಂದು ಗ್ಲಾಸ್ ಎಳೆನೀರು ಇದನ್ನು ಸೇರಿಸಿ ಸಾಯಂಕಾಲ 5 ಗಂಟೆ ಹೊತ್ತಿಗೆ ಇದನ್ನು ತೆಗೆದುಕೊಳ್ಬೇಕು. ಈ ಮೂರೂ manemadduಗಳನ್ನ ಬೆಳಗ್ಗೆ ಒಂದು, ಮಧ್ಯಾಹ್ನ ಒಂದು, ರಾತ್ರಿ ಒಂದು ಇದನ್ನು ಮಾಡಬೇಕು. ಇದನ್ನು ಕಂಟಿನ್ಯೂಸ್ ಆಗಿ ಒಂದು 21 ದಿವಸ ಮಾಡಬೇಕು. 21 ದಿವಸದವರೆಗೂ ಖಾರ ಕಂಪ್ಲೀಟಾಗಿ ಬಿಡಬೇಕು. ಮಜ್ಜಿಗೆ, ಅಂಬ್ಲಿ, ನುಚ್ಚು, ಆಮೇಲೆ ಹೆಸರುಬೇಳೆ ಮತ್ತು ಅಕ್ಕಿ ಹಾಕಿ ಕಿಚಡಿ, ಹೆಸರುಬೇಳೆ ಮತ್ತು ಬಾರ್ಲಿ ಅಕ್ಕಿ ಹಾಕಿ ಕಿಚಡಿ, ಈ ಥರ ಮಜ್ಜಿಗೆ, ತುಪ್ಪ, ಬೆಣ್ಣೆ ಕಿಚಡಿ ಏನು ಮಾಡೋದು. ಬರೀ ಉಪ್ಪು ಮಾತ್ರ ಹಾಕೊಳ್ಳೋದು ಪಲ್ಯಕ್ಕೆ. ಸೋರೆಕಾಯಿ ಪಲ್ಯ, ಬೂದ್ಕುಂಬಳಕಾಯಿ ಪಲ್ಯ, ಕ್ಯಾರೆಟು, ಬೀಟ್ರೂಟ್ ಪಲ್ಯ, ಈ ಥರ ಪಲ್ಯ ತಿನ್ನೋದು. ಇದಿಷ್ಟು ಮಾಡ್ತಾ ಹೋದರೆ 21 ದಿವಸದಲ್ಲಿ ಪೈಲ್ಸು ನಿವಾರಣೆ ಆಗೋ ಚಾನ್ಸಸ್ 100ಕ್ಕೆ 90% ಜನರಲ್ಲಿ ಇರ್ತದೆ. ಅದಾದಮೇಲೂ ಕೂಡ ಅಷ್ಟೇ, ಹೀಟ್ ಆಗೋ ಪದಾರ್ಥಗಳನ್ನು ಪೂರ ಕಡಿಮೆ ಮಾಡಬೇಕು. ಖಾರವನ್ನು ತುಂಬ ಲಿಮಿಟಲ್ಲಿ ತಿನ್ನಬೇಕು. ನಾನ್ ವೆಜ್ಜು, ಚಹಾ, ಕಾಫಿ ಬಿಡಬೇಕು. ಇದಿಷ್ಟು ಮಾಡಿದ್ರೆ ಪೈಲ್ಸಿಂದ ನೀವು ಮುಕ್ತಿಯನ್ನು ಕಾಣಬಹುದು. ಅದು ಹೆಚ್ಚಿಗೆ ಕೆಲವು ಸಂದರ್ಭದಲ್ಲಿ ಕೆಲವೊಬ್ರಿಗೆ ಪಿಸ್ತೂಲ್ ಆಗುತ್ತೆ, ಅದು ಮೋಸ್ಟ್ ಡೇಂಜರ್. ಅದು ಅದಕ್ಕೆ ಔಷಧಿಗಳೇ ಇಲ್ಲ. ಆದರೆ ನಾವು ಒಂದಿಷ್ಟು ಔಷಧಿ ಅನ್ನೋದು ಕೊಡ್ತೇವೆ ಅದಕ್ಕೆ. ಅದು ಬಹಳ ಒಳ್ಳೆಯ ಪ್ರಭಾವವನ್ನು ಬೀರಿದೆ. ಪ್ರತಿಶತ 100ಕ್ಕೆ ಒಂದು 95% ಜನರನ್ನ ನಾವು ಔಷಧಿಯಿಂದ ಗುಣಪಡಿಸಿರ್ತಕ್ಕಂಥ ಉದಾಹರಣೆಗಳು ಇದ್ದಾವೆ. ಪಿಸ್ತೂಲ್ ಆದರೆ ನೀವು ಅಲ್ಲಿ ಏನು ಪ್ರಯೋಗ ಮಾಡಬಾರ್ದು, manemaddu ಏನು ಅದಕ್ಕೆ ಉಪಯೋಗ ಆಗೋದಿಲ್ಲ. ಪಿಜರು ಪೈಲ್ಸ್ ಇದ್ದರೆ, ಮೊಳಕೆ ಮೂಲವ್ಯಾಧಿ ಪಿಜರ್ ಇದ್ದರೆ ಓಕೆ, ಇದರಲ್ಲಿ manemadದಲ್ಲಿ ಹೋಗ್ತದೆ. ಅದು ತುಂಬ ತೀವ್ರವಾಗಿದ್ದರೆ, ತುಂಬ ಬ್ಲೀಡಿಂಗ್ ಇದ್ದರೆ ಅದಕ್ಕೂ ಕೂಡ ayurveda ಔಷಧಿಗಳಿಂದ ನಾವು ಸರಿಪಡಿಸ್ಕೊಳ್ಬೋದು. ಪಿಸ್ತೂಲಾಗಿ ಮಾತ್ರ ತಾವು ಔಷಧಿಯನ್ನು ತೆಗೆದುಕೊಳ್ಳೇಬೇಕಾಗ್ತಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ಈ ಮಾಹಿತಿ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.